ಹಾಯ್ ಆಲ್, ಎಲ್ಲರಿಗೂ welcome back to my YouTube channel Simple Shrimati YouTube channel. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ. ನಾನು ಇವತ್ತು ಕಂಪ್ಲೀಟಾಗಿ ಹಾಸ್ಪಿಟಲ್ ವಿಸಿಟ್ ಬಗ್ಗೆ ಮತ್ತು ಹಾಗೆ ಇನ್ನೊಂದು ಗುಡ್ ನ್ಯೂಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಈ ಒಂದು ಗುಡ್ ನ್ಯೂಸ್ ತುಂಬ ಅಂದರೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇಷ್ಟು ಅಂದರೆ ಒಂಥರ ಮೆಮೊರಿಯಬಲ್ ಆಗಿ ಇದೆ ಇತ್ತು ನನಗೆ. ಏನು ಎತ್ತ ಅನ್ನೋದನ್ನು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಇಲ್ಲಿ ಮೊದಲಿಗೆ ನಾವು ಮಧ್ಯಾಹ್ನ ಆಗಿತ್ತು, ಮಧ್ಯಾಹ್ನ ಆಲ್ರೆಡಿ ಟೂ ಟೂ ತರ್ಟಿ ಆಗಿತ್ತು. ಆ ಟೈಮಲ್ಲಿ ನಾವು ಹೊರಟ್ವಿ, ರೆಡಿಯಾಗಿ ಎಲ್ಲರೂ ಹೊರಟ್ವಿ. ಕಾರ್ನ ರೆಂಟಿಗೆ ತೊಗೊಂಡು ಕಾರಿಗೆ ಡ್ರೈವರ್ನೂ ಸಹ ಕರ್ಕೊಂಡು ನಾವು ನಾಲ್ಕು ಜನ ಹೊರಟಿದ್ದೀವಿ. ಆನ್ the way ಹೋಗ್ಬೇಕಾದ್ರೆ ಸಿರಿ ಚರಿ ಇಬ್ಬರೂ ಮಧ್ಯಾಹ್ನ ನಿದ್ದೆ ಮಾಡಿರಲಿಲ್ಲ, ಹಾಗಾಗಿ ಕಾರಲ್ಲೇ ಇಬ್ಬರೂ ಮಲ್ಕೊಂಬಿಟ್ರು. ಅಂದರೆ ಕನಕಪುರದಿಂದ ಸ್ವಲ್ಪ ದೂರ, ಹಾರ್ವಳ್ಳಿಯಿಂದ ಸ್ವಲ್ಪ ಹಿಂದೆ ಇರುವಂತಹ ಆ ಒಂದು ಹಾಸ್ಪಿಟಲ್. ಯಾವುದು ಆ ಒಂದು ಹಾಸ್ಪಿಟಲ್ ಅಂದರೆ ಈ ಒಂದು ರೋಡ್ನ ನೀವು ನೋಡಿದ್ರೆ ನಿಮಗೆ ಗೊತ್ತಾಗೇ ಆಗ್ಬಿಡುತ್ತೆ. ಹ್ಞೂ ಹಾಂ, ನಾವು ಹೋಗ್ತಾ ಇರೋ ಹಾಸ್ಪಿಟಲ್ ಬಂದು ಈ ಕನ್ಸ್ಟ್ರಕ್ಷನ್ ನೋಡಿದ್ರೆ ನಿಮ್ಗೆ ಗೊತ್ತಾಗೇ ಆಗಿರುತ್ತೆ. ನಾವು ಹೋಗ್ತಾ ಇರೋದು ದಯಾನಂದ ಸಾಗರ್ ಹಾಸ್ಪಿಟಲಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಸಿರಿಗೆ ಹಾಗೆ ನನಗೆ ನನ್ನ ಹಸ್ಬೆಂಡ್ಗೆ ಮೂರು ಜನಕ್ಕೂ ಹಾಸ್ಪಿಟಲಲ್ಲಿ ಚೆಕಪ್ ಇತ್ತು. ಏನು ಚೆಕಪ್ ಇತ್ತು ಅಂದರೆ ಹಾಗೆ ಹಾಗೆ ಸ್ಕಿನ್ ರಿಲೇಟೆಡ್ ಆಗಿ ನಾವು ತೋರಿಸ್ಕೊಬೇಕಾಗಿತ್ತು. ಸ್ವಲ್ಪ ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ತುಂಬ ಆಗಿತ್ತು, ಅದ್ರ ಬಗ್ಗೆ ತೋರಿಸ್ಕೊಬೇಕಿತ್ತು. ಯಾಕೋ ಸಿರಿನೂ ಸ್ವಲ್ಪ ಇಚಸ್ ಆಗ್ತಾ ಇದೆ, ಇಚ್ಚಿಂಗ್ಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ಲು. ಸುಮ್ಮ ಸುಮ್ಮನಾದರೂ ಇರುವೆ ಕಚ್ತಾ ಇದೆ, ಸೊಳ್ಳೆ ಕಚ್ತಾ ಇದೆ, ಆ ರೀತಿ ಹೇಳ್ತಾ ಇದ್ಲು. ಏನು ಎತ್ತ ಕೇಳೋಣ ಡಾಕ್ಟರ್ನ, ಸ್ವಲ್ಪ ಸ್ಕಿನ್ ಡಾಕ್ಟರ್ನೇ ಸ್ವಲ್ಪ ಕೇಳಿ ಏನು ಹೇಳ್ತಾರೆ ಸಜೆಷನ್ ತಗೊಳ್ಳೋಣ ಅನ್ನೋ ಒಂದು ಕಾರಣಕ್ಕೆ ತಗೊಂಡು ಸಜೆಷನ್ ತಗೊಂಡು ಚೆಕಪ್ ಎಲ್ಲ ಮಾಡಿಸ್ಕೊಂಡು ಮೂರು ಜನನು. ನನ್ನ ಹಸ್ಬೆಂಡ್ ಸ್ವಲ್ಪ ಹೊರಗಡೆ ಕೆಲಸ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಟ್ಯಾನ್ ಆಗ್ತಿತ್ತು ಅವರಿಗೆ. ಅದು ಅಲ್ದಿರ ಈಗ ಸಮ್ಮರ್ ಬಂದಿರೋದ್ರಿಂದ ಈಗ ಹೇಳಂಗೆ ಇಲ್ಲ, ಅಷ್ಟು ವಿಪರೀತ ಬಿಸಿಲಿದೆ. ಹಾಗಾಗಿ ಹೋಗ್ಬಿಟ್ಟು ತೋರಿಸ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಅಷ್ಟು ಫ್ಯಾಮಿಲಿ ಫುಲ್ ಫ್ಯಾಮಿಲಿನೇ ಹೊರಟ್ವಿ ನಾವು. ತೋರಿಸ್ಕೊಂಡು ಈಗ ಮನೆಗೆ ಹೊರಡ್ತಾ ಇದ್ವಿ. ಮನೆಗೆ ಹೊರಡ್ತಾ ಇದ್ವಿ. ಹಾಗೆಯೇ ಸಿರಿ ಚರಿ ಆ್ಯಕ್ಟಿವಿಟೀಸ್ಗಳನ್ನ ನೋಡ್ಬೋದು ನೀವಿಲ್ಲಿ. ಸಿರಿ ಎಷ್ಟು ನಾಟಿ ಆಗಿದ್ದಾನೆ ಅಂದರೆ ಅಷ್ಟು ನಾಟಿ ಆಗಿದ್ದಾನೆ. ತುಂಬ ಜನ ಕೇಳ್ತಿದ್ರಿ ಸಿರಿಗೆ ಚೆರಿಗೆ ಎಷ್ಟು ಮಂತ್ ಆಗಿದೆ ಅಂತ. ಸಿರಿಗೆ ಸಾರಿ ಚೆರಿಗೆ ಈಗ ಬಂದು ನೈನ್ ಮಂತ್ ರನ್ನಿಂಗ್ ಆಗ್ತಿದೆ. ಟ್ವೆಂಟಿ ಫಸ್ಟಿಗೆ ಏಯ್ಟ್ ಕಂಪ್ಲೀಟ್ ಆಗಿ ನೈನ್ ರನ್ನಿಂಗ್ ಆಗ್ತಾ ಇದೆ ಅವನಿಗೆ. ಈಗ ಅವ್ನು ನೈನ್ ಮಂತ್ಸ್ ಬೇಬಿ ಅಂತಲೇ ಹೇಳ್ಬೋದು.
ಈಗ ಅಲ್ಲಿ ಮೂಗೆಲ್ಲ ಕಟ್ಕೊಳ್ಳಲ್ಲ.
ಈಗ ನಾವು ಇಲ್ಲಿ ಹಾಸ್ಪಿಟಲ್ನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಸಿರಿನ ಅಡ್ಮಿಷನ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಸ್ಕೂಲಿಗೆ.
ಬಸ್ ಇದೆ ನೋಡು, ಹೆಂಗೆ ಬರುತ್ತೆ ನೋಡ್ದಾ? ಹಾ, ಅದು ಅಲ್ಲಿಂದ ಹಿಡ್ದಿದ್ದೆಲ್ಲ ಇಲ್ಲಿಗೆ ಬರ್ತದೆ.
ಅಡ್ಮಿಷನ್ ಮಾಡಿದ ವೀಡಿಯೋ ಕ್ಲಿಪ್ನ ನಾನು ಎಲ್ಲ ಆ್ಯಡ್ ಮಾಡಿಲ್ಲ. ಸ್ವಲ್ಪ ಅಂದರೆ ಸ್ವಲ್ಪ ನನಗಲ್ಲಿ ಅಂದರೆ ಹೇಗಿರ್ತ ಹೇಗೆ ರಿಯಾಕ್ಟ್ ಮಾಡ್ತಾರೋ ಏನೋ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಅಲ್ಲಂತೂ ತುಂಬ ಅಂದರೆ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಅಲ್ಲಿ ವರ್ಕ್ ಅಲ್ಲಿ ಟೀಚರ್ಸ್ ಆಗಿರ್ಬೋದು, ಸ್ಟಾಫ್ಸ್ ಆಗಿರ್ಬೋದು, ತುಂಬ ಫ್ರೆಂಡ್ಲಿ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಪರ್ಸ್ನಲಿ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾವ ಸ್ಕೂಲು ಏನು ಆಯಿತು ಅಂತ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಪ್ರತಿಯೊಂದು ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹಾಗೆ ಸಿರಿ ಚೆರಿನ ಹಾಗೇನೆ ಇಬ್ಬರೂ ಆಟ ಆಡ್ಸ್ಕೊಂತ ಅಲ್ಲಿ ಮುಂದೆ ಅವ್ರ ಅಪ್ಪನ ಜೊತೆ ಸಿರಿ ಆಟ ಆಡ್ತಾ ಇದ್ಲು, ಇಲ್ಲಿ ಚೆರಿ ನನ್ನ ಜೊತೆ ಇಲ್ಲಿ ಆಟ ಆಡ್ತಾ ಇದ್ದ.
ಏಳು ಗಂಟೆ ಇತ್ತು, ಎಂಟು ಗಂಟೆ ಒಂದು ಆರೂವರೆ ಅಂದ್ರೆ ಬಸ್ ಸ್ಟ್ಯಾಂಡ್ ಒಳಕ್ಕೆ ಹೋಗ್ಬಿಟ್ಟಿದೆ ಗಾಡಿ.
ಹಾಗೇನೆ ಅಲ್ಲಿ ಫೋಟೋ ನಿನ್ನೆ ನೈಟಲ್ಲೇ ಬಂದು ಫೋಟೋಸ್ನೆಲ್ಲ ತೆಗೆದ ಫೋಟೋ ತೆಗ್ಸಿತ್ತು, ಫ್ಯಾಮಿಲಿ ಫೋಟೋ ಎಲ್ಲ ಸ್ಕೂಲ್ ಅಡ್ಮಿಷನಿಗೆ ಬೇಕು, ಸಿರಿದು ಸಿಂಗಲ್ ಫೋಟೋಸು ಬೇಕು ಅಡ್ಮಿಷನಿಗೆ ಅಂತ ಹೇಳಿದರು.
ಈಚೆ ರೋಡಲ್ಲಿ ಅದು ಯಾವ್ದೋ ರೈಲ್ವೆ ಸ್ಟಾಪ್ ಇತ್ತೋ ಏನೋ ಗೊತ್ತಿಲ್ಲ, ರೋಡಲ್ಲೇ ನಿಲ್ಸ್ಬಿಟ್ಟ.
ಅದನ್ನೆಲ್ಲ ಫೋಟೋಸ್ನೆಲ್ಲ ತೆಗೆಸ್ಕೊಂಡು ಫೋಟೋಸ್ನ ಇಸ್ಕೊಳ್ಳೋಕ್ಕೆ ಅಂತ ಹೋದ್ವಿ.
ಅದನ್ನಂತೂ ಖುಷಿ ಆಗೋಯ್ತು ಬಸ್ ಹತ್ತಿ, ಕಾಸು ಕೊಟ್ಟಿದ್ದಕ್ಕೂ ಬೇಜಾರಾಗ್ಲಿಲ್ಲ.
ಬಟ್ ಅಲ್ಲಿ ಏನಾಯಿತು ಅಂತಂದರೆ ಅವ್ರು ಇನ್ನೂ ಫೋಟೋಸ್ ಇನ್ನೂ ತಾ ಇನ್ನೂ ಪ್ರಿಂಟಿಗೆ ಕೊಟ್ಟಿರಲಿಲ್ಲ.
ಒನ್ ಅವರ್ ಬಂದ್ಬಿಟ್ಟ. ನಾನು ಹೆಂಡತಿಗೆ ನಾನು ಹೇಳ್ದೆ, ಈಗ ನಾರ್ಮಲ್ ಆಗಿ ಬಸ್ಗಳಲ್ಲಿ ಬರ್ತೀವಲ್ಲ ಸರ್, ನಾರ್ಮಲ್ ಬಸ್ಗಳು ಒಂದೂವರೆ ಅವರ್ ಎರಡು ಅವರ್ ಬೇಕೇ ಬೇಕು.
ಹಾಗಾಗಿ ತುಂಬ ಹೊತ್ತು ವೆಯ್ಟ್ ಮಾಡಿ ಫ್ಯಾಮಿಲಿ ಫೋಟೋನ ಕೊನೆಗೂ ಇಸ್ಕೊಳ್ಳೋಕ್ಕಾಗಲಿಲ್ಲ. ಬರೀ ಸಿರಿ ಫೋಟೋಸ್ ಮಾತ್ರ ಇಸ್ಕೊಂಡು ಅಡ್ಮಿಷನ್ ಮಾಡೋಕ್ಕೆ ಹೋಗಿ ಅಡ್ಮಿಷನ್ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡು ಅವತ್ತಿನ ದಿನನೇ ಏನಕ್ಕೆ ಅಡ್ಮಿಷನ್ ಮಾಡಿದ್ವಿ ಅಂತಂದರೆ ಟ್ವೆಂಟಿ ಸೆಕೆಂಡ್ ಫ್ರೈಡೇ ಅವ್ರ ಸ್ಕೂಲಲ್ಲಿ, ಅಂದರೆ ಸಿರಿನ ಅಡ್ಮಿಷನ್ ಮಾಡಿರೋ ಸ್ಕೂಲಲ್ಲಿ ಸರಸ್ವತಿ ಪೂಜೆ ಇತ್ತು.
ಅದೇ ಅವತ್ತೇ ಬೆಳಿಗ್ಗೆ ಬಿಡು ಮನೆ. ಅವತ್ತು ನಾನು ಬೆಳಗ್ಗೆ ಬಸ್ ಹೋದ್ನಲ್ಲ, ಇನ್ನು ನಾರ್ಮಲ್ ಮಳವಳ್ಳಿ ಬಸ್ ಇದ್ರಲ್ಲಿ ಬಡಿ ಮಗ ಮುಕ್ಕಾಲು ಅವರ್ ತಗೊಂಡ ಕರ್ಕೊಂಡು ಏನು ಎಲ್ಲ ಕಡೆ ಯಾವ ಕೋಟಿ ಕೋಟಿ ನಿಧಾನಕ್ಕೆ ಒಳ್ಳೆ ಜಟ್ಕಾ ಗಾಡಿ
ಸೊ that ಅವ್ರ ಅವ್ರ ಮ್ಯಾಮ್ ಹೇಳಿದ್ದು ಹಾಗೇನೆ ಸರಸ್ವತಿ ಪೂಜೆ ಇದೆ, ಸೊ that ಅವತ್ತಿನ ದಿನನೇ ಬಂದು ಅಡ್ಮಿಷನ್ ಮಾಡಿ ಒಳ್ಳೆ ದಿನ ಇದೆ, ಮಗುಗೂ ಒಂದು ಬ್ಲೆಸ್ಸಿಂಗ್ ಸಿಕ್ದಂಗೆ ಆಗುತ್ತೆ ಅಂತ ಹೇಳಿದ್ರು.
ಅತ್ತಾಗಿಂದ ಅವತ್ತು ಕೂತ್ಕೊಂಡು ನಂಗೆ ಗೊತ್ತೇ ಇಲ್ಲ ಇವ್ನು ಈ ಮಟ್ಟಕ್ಕೆ ಹೋಗ್ತಾನೆ ಗಾಡಿ ಅಂತ. ಅದು ಅಲ್ಲದೆ ಸೀಟು ಕುಲ್ಕಲ್ಲ ಸರ್, ಗುಂಡಿ ಕೊಟ್ರನ. ಹಾ ಅವರೇಜ್ ಸೀಟು ಸರ್ ನಾರ್ಮಲ್.
ಓಕೆ, ಅವ್ರಲ್ಲ ಟೀಚರೇ ಆ ರೀತಿ ಹೇಳಿದ್ಮೇಲೆ ಇನ್ನೇನು ಅಂತ ಅಂದ್ಬಿಟ್ಟು ನಾವು ಟ್ವೆಂಟಿ ಸೆಕೆಂಡ್ ಫ್ರೈಡೇ ಮಾರ್ಚ್ ಅವಳನ್ನ ಹೋಗಿ ಸ್ಕೂಲಿಗೆ ಅಡ್ಮಿಷನ್ ಮಾಡಿದ್ವಿ.
ಹೌದು, ಬಸ್ ಸ್ಟ್ಯಾಂಡ್ ಅಲ್ಲೂ ಅಷ್ಟೇ ಐವತ್ತೈದು ಸೀಟು ಹೊರಗಡೆ ಸೀಟ್ ಪಿಕಪ್ ಆಗೋಯ್ತು, ಕಂಡಕ್ಟರ್ ಇಲ್ವಲ್ಲ ಅದಕ್ಕೆ. ಕನೆಕ್ಟ್ ಇದೆ.
ಯಾವ ಕ್ಲಾಸಿಗೆ ಅಡ್ಮಿಷನ್ ಮಾಡಿದ್ವಿ ಏನೂ ಎತ್ತ ಅಂತಂದರೆ ಅವಳನ್ನ ನಾವೀಗ ಅವಳಿಗೆ ಇವಾಗ ಏಪ್ರಿಲ್ ಬಂದರೆ ತ್ರೀ ಇಯರ್ಸ್ ಆಗುತ್ತೆ. ಸೊ that ನಾವು ಅವಳಿಗೆ ನರ್ಸರಿಗೆ ಜಾಯಿನ್ ಮಾಡಿದ್ದೀವಿ. ನೋಡೋಣ ಹೇಗೆ ಕಲೀತಾಳೆ ಏನು ಎತ್ತ ಅಂತ ನಾನು ನಿಮಗೆ ಅಪ್ಕಮಿಂಗ್ ವೀಡಿಯೋಗಳಲ್ಲಿ ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಹ್ಞೂ ಇನ್ಯಾರಾದರೂ ನನ್ನ ಈ ಒಂದು ವಿಡಿಯೋನ SUBSCRIBE ಮಾಡ್ಕೊಳ್ದಿರ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ SUBSCRIBE ಮಾಡ್ಕೊಳ್ಳಿ. SUBSCRIBE ಮಾಡ್ಕೊಂಡು ಈ ಒಂದು ಕ ನನ್ನ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೂ ನಿಮ್ಗೆ ಏನು ಅನ್ನಿಸ್ತು ಅಂತ ಮಿಸ್ ಮಾಡ್ದಿರಾ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನಾನು ನೋಡಿದ್ನಲ್ಲ ಸರ್, ಬೇರೆ ಗಾಡಿ ಎಲ್ಲ ಗುಂಡಿ ಬಿಟ್ರೆ ದರ್ಗ ಅಂತದೆ. ಈ ಬಡಿ ಮಗ ಬರ್ಬೇಕಾದ್ರೆ ಗಂಡಿ ಒಳಗೆ ಇಳಿಸ್ಕೊ ಬಂದಲ್ಲ ಅಷ್ಟು ಸ್ಪೀಡ್.
ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ನಿಮಗೆ ಈ ಒಂದು ವಿಡಿಯೋ ಹೇಗಿತ್ತು, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಸಹ ಪ್ಲೀಸ್ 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 ಶೇರ್ ಮಾಡ್ಕೊಳ್ಳಿ.
ಆ.
ಈಗ ನಾನಿಲ್ಲಿ ನಿಮ್ಮ ಜೊತೆ ಒಂದು ಸ್ನ್ಯಾಕ್ ಟೈಮ್ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕಡಲೆ ಬೀಜನ ಅಂದರೆ ಒಂದು ಕಾಲು ಕೆ ಜಿ ಆಗುವಷ್ಟು ಕಡಲೆ ಬೀಜನ ನಾನು ಇಲ್ಲಿ ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಓವರ್ ನೈಟ್ ನೀರಲ್ಲಿ ನೆನೆಸಿಟ್ಟಿದ್ದೆ. ಅದಾದಮೇಲೆ ಒಂದು ತ್ರೀ ಟು ಫೋರ್ ವಿಷಿಲ್ಸ್ ಕೂಗ್ಸಿದ್ದೀನಿ. ಅದು ತುಂಬ ಚೆನ್ನಾಗಿ ಬಾಯ್ಲ್ ಆಗಿತ್ತು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡಿ ಚೆನ್ನಾಗಿ ಬಾಯ್ಲ್ ಮಾಡಿದ್ದೆ. ಒಂದು ಮೂರು ವಿಷಿಲ್ ಕೂಗ್ಸಿದ್ದೆ ಅಂತ ಹೇಳಿದ್ದೆ. ಇವಾಗ ಅದಕ್ಕೆ ಹೆಚ್ಚಿಟ್ಕೊಂಡಂತಹ ಎರಡು ಈರುಳ್ಳಿ, ಎರಡು ಟೊಮ್ಯಾಟೊ, ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಆಪ್ಷನಲ್, ಬೇಕು ಅಂದರೆ ಹಾಕೊಬೋದು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಂಬೆಹಣ್ಣು ಹುಳಿ, ಇಷ್ಟನ್ನು ಹಾಕ್ಕೊಂಡು ತಿಂತಾಯಿದ್ರೆ ಅಮ್ಮಮ್ಮ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕಾಫಿ ಟೈಮ್ಗೆ ತುಂಬ ಬೆಸ್ಟ್ ಸ್ನ್ಯಾಕ್ ಅಂತಲೇ ಹೇಳ್ಬೋದು ಇದು. ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗಿತ್ತು, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ಒಂದ್ಸಲಿ ಟ್ರೈ ಮಾಡೋದ್ರಲ್ಲಿ ನಾವೇನೂ ಕಳ್ಕೊಳ್ಳಲ್ಲ ಅಲ್ವಾ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊತಾ ಇರಬೇಕು. ನಮ್ಗೆ ಯಾವ್ದು ಒಳ್ಳೇದು ಅನ್ನಿಸ್ತು ಅದನ್ನು ನಾವು ನಮ್ಮ ಲೈಫಲ್ಲಿ ಎಕ್ಸಿಕ್ಯೂಟ್ ಮಾಡ್ಕೊಬೇಕು. ನಿಜನಾ ಸುಳ್ಳ? ನಾವು ಪ್ರತಿಯೊಬ್ಬರಿಂದನೂ ಒಂದಲ್ಲ ಒಂದು ರೀತಿಯಾದ ಏನನ್ನಾದರೂ ನಾವು ಕಲ್ತ್ಕೊಂಡೇ ಕಲ್ತ್ಕೊತೀವಿ. ಅವರು ದೊಡ್ಡವರಾಗಿರ್ಬೋದು, ಇಲ್ಲ ನಮಗಿಂತ ಚಿಕ್ಕವರಾಗಿರ್ಬೋದು. ಚಿಕ್ಕ ಮಕ್ಕಳಿಂದನೂ ಕಲಿಯೋದು ನಾವು ತುಂಬ ಇರುತ್ತೆ. ಕಲಿಯೋದಕ್ಕೆ ಇಂಥದ್ದೇ ಏಜು ಅನ್ನೋದೇನೂ ಇಲ್ಲ. ನಾವು ನಮಗೆ ವಯಸ್ಸಾದರೂ ಸಹ ನಾವು ಚಿಕ್ಕ ಮಕ್ಕಳಲ್ಲಿ ಏನನ್ನಾದರೂ ನಾವು ಕಲಿತೇ ಕಲಿತೀವಿ. ಕಲಿಯೋದಕ್ಕೆ ಏಜ್ ಇಲ್ಲ.